ಬ್ಯಾನಾದ ಮೂರು ಪ್ರಸಂಗಗಳು ಸ್ವತಂತ್ರ ನಂತರದಲ್ಲಿ, ಅದರಲ್ಲಿ ಒಂದನ್ನು ಮಾತನಾಡ್ತಾ ಇದ್ವಿ, ಗಾಂಧಿ ಹತ್ಯೆ ನಂತರದಲ್ಲಿ ನಿಷೇಧಕ್ಕೊಳಗಾಗಿದ್ದು. ಅದಾದ ನಂತರ ಎಮರ್ಜೆನ್ಸಿ ಸಂದರ್ಭದಲ್ಲೂ ಕೂಡ, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲೂ ಕೂಡ RSS ಅನ್ನ ಬ್ಯಾನ್ ಮಾಡೋ ಪ್ರಯತ್ನಗಳಾಗುತ್ತೆ. ಈಗಿನ ಕಾಂಗ್ರೆಸ್ ನಾಯಕರು ಅದು ಕೊಡ್ತಿರುವ ವಿಶ್ಲೇಷಣೆ ಏನು ಅಂತಂದ್ರೆ, ಭೂಗತ ಚಟುವಟಿಕೆಗಳನ್ನ ನಡೆಸ್ತಾ ಇದ್ರು RSS ನ ಕಾರ್ಯಕರ್ತರು, ಹಾಗಾಗಿ ಆ ಸಂದರ್ಭದಲ್ಲಿ ನಿಷೇಧಕ್ಕೊಳಗಾಗಿತ್ತು RSS ಸಂಘಟನೆ ಅಂತ. ಎಮರ್ಜೆನ್ಸಿ ಟೈಮಲ್ಲಿ ಅಸಲಿಗೆ RSS ಅನ್ನ ನಿಷೇಧಕ್ಕೊಳಪಡಿಸ್ಲಿಕ್ಕೆ ಕಾರಣ ಏನಾಗಿತ್ತು?
ಈಗ ಭೂಗತ ಅನ್ನುವ ವಿಷಯ ಏನು ಬಂತು ಅದು ಒಂದು ಮಟ್ಟಕ್ಕೆ ಸತ್ಯ. ಯಾವಾಗ ಅಂದರೆ ಬ್ಯಾನ್ ಆದ ಸಂದರ್ಭಕ್ಕೆ. ಅದ್ಯಾವಾಗ ಅಂದರೆ ಎಮರ್ಜೆನ್ಸಿ ಸಂದರ್ಭಕ್ಕೆ. ಎಮರ್ಜೆನ್ಸಿ ಅನ್ನುವುದು ನಮ್ಮ ಇಡೀ ದೇಶದ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಅತ್ಯಂತ ಕಳಂಕ ತಂದಂತಹ ಸಂದರ್ಭ. ಒಬ್ಬ ವ್ಯಕ್ತಿ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ಳೋಕ್ಕೆ ಇಡೀ ಪ್ರಜಾಪ್ರಭುತ್ವವನ್ನು ಒಂದು ರೀತಿ ಅಮಾನತ್ತಲ್ಲಿ ಇಟ್ಟಿದ್ದನ್ನು ಹೇಗೆ ಜಸ್ಟಿಫೈ ಮಾಡ್ಕೋತಾರೋ ಗೊತ್ತಿಲ್ಲ. ಆ ಸಂದರ್ಭಕ್ಕೆ ಯಾವ್ಯಾರು ದೇಶಭಕ್ತರಿದ್ದರೋ, ಪ್ರಜಾಪ್ರಭುತ್ವದ ಪರವಾಗಿದ್ದರೋ ಅವರು ಭೂಗತವಾದ ಹೋರಾಟ ಮಾಡಲೇಬೇಕಾಗಿತ್ತು. ಯಾರು ಭೂಗತ ಹೋರಾಟ ಮಾಡಿದ್ರೋ ಅವರು ನಿಜವಾಗಲೂ ದೇಶಭಕ್ತರಾಗಿದ್ದಕ್ಕೆ ಭೂಗತವಾಗಿ ಹೋರಾಟ ಮಾಡಿದ್ರು. ಆಗ ಹೋರಾಟ ಮಾಡಿದವರಲ್ಲಿ ಕೆಲವರು ಸತ್ಯಾಗ್ರಹವನ್ನು ಮಾಡಿ ಅರೆಸ್ಟ್ ಆದರು, ಕೆಲವರು ಭೂಗತವಾಗಿ ಹೋರಾಟ ಮಾಡಿದ್ರು. ಆ ಅರೆಸ್ಟ್ ಆದವರಲ್ಲೂ ಸಂಘ ಸ್ವಯಂ ಸೇವಕರಿದ್ದರು, ಭೂಗತ ಹೋರಾಟ ಮಾಡಿದವರಲ್ಲೂ ಇದ್ದರು. ಹಾಗೆ ಭೂಗತ ಹೋರಾಟ ಮಾಡಿದವರಲ್ಲಿ ಕಮ್ಯುನಿಸ್ಟರು ಇದ್ದರು, ಜನತಾ ಪಾರ್ಟಿಯವರು ಇದ್ದರು. ಹಾಗಾಗಿ ಈ ಭೂಗತ ಹೋರಾಟ ಅನ್ನುವುದು ಯಾವುದೋ ಒಂದು ಮಾದಕ ವಸ್ತು ಅಫೀಮನ ಆ ರೀತಿ ಭೂಗತವಾದ ವಿಷಯ ಇರಲಿಲ್ಲ ಅದು. ಆ ರೀತಿ ಯಾರು ಹೇಳ್ತಿದಾರಲ್ಲ ಅವ್ರಿಗೆ ತೀರಾ ಪ್ರಾಥಮಿಕ ಸಂಗತಿ ಇಲ್ಲ, ನಂಗೆ ಸ್ವಲ್ಪ ನಗುನೇ ಬರ್ತಾ ಇದೆ ಇದು.
ಆದ್ರೆ ನೀವು ಅಫೀಮು ಅನ್ನೋ ಪದ ಬಳಸಿದ್ರಿ, ಹಾಗಾಗಿ ಇದೇ ಪದವನ್ನ ಬಳಕೆ ಮಾಡಿಕೊಂಡು ಧರ್ಮದ ಹೆಸರಿನ ಅಫೀಮನ್ನ ಯುವಕರಲ್ಲಿ ತುಂಬ್ತಾ ಇರುವ ಸಂಘಟನೆ RSS. RSS ನ ಶಾಖೆಗಳಲ್ಲಿ, ಬೈಠಕ್ಗಳಲ್ಲಿ ಧರ್ಮ ವಿರೋಧಿ ಚಟುವಟಿಕೆಗಳನ್ನ ಕಲಿಸಲಾಗತ್ತೆ. ಭಾರತವನ್ನ ಸಮಗ್ರ ಭಾರತವಾಗಿ ಇರ್ಲಿಕ್ಕೆ ಅವ್ರು ಬಿಡೋದಿಲ್ಲ. ಹಿಂದೂ ರಾಷ್ಟ್ರ ಅನ್ನೋ ಪರಿಕಲ್ಪನೆ ಅಡಿಯಲ್ಲಿ ಇತರ ಧರ್ಮೀಯರ ವಿರುದ್ಧ ದ್ವೇಷವನ್ನ ಬಿತ್ತೋ ಸಂಘಟನೆ ಆಗ್ತಿದೆ, ಹೀಗೂ ಕೂಡ ಆರೋಪ ಇದೆ.
ಈಗ ಇಲ್ಲಿ ಒಂದು ಶಬ್ದ ಇವತ್ತಿನ ಚರ್ಚೆಯಲ್ಲಿ ಅಷ್ಟೊಂದು ಸಮಯ ಇರಲಿಕ್ಕಿಲ್ಲ, ಅದು ಧರ್ಮ ಅನ್ನೋ ಶಬ್ದದ ಬಗ್ಗೆ. ಧರ್ಮ ಅನ್ನೋದು ಭಾರತದಲ್ಲಿ ನಾವು ಉಪಯೋಗಿಸೋದೇನು ಅಂದರೆ, ಯಾವುದು ಮಾಡಬೇಕೋ ಅದು ಧರ್ಮ, ಯಾವುದು ಮಾಡಬಾರದು ಅಧರ್ಮ, ಅಷ್ಟೇ ಇರೋದು. ಈಗ ನಾನು ನಿಮ್ಮ ಬಗ್ಗೆ ಏಕವಚನದಲ್ಲಿ ಮಾತಾಡಿಬಿಟ್ರೆ ಅದು ಅಧರ್ಮ, ನಿಮ್ಮನ್ನು ಅತ್ಯಂತ ಗೌರವದಿಂದ ಮಾತಾಡಿಸುವುದು ಧರ್ಮ, ಇಷ್ಟೇ ಇರೋದು. ಹಾಗಾಗಿ ಸಂಘ ಧರ್ಮದ ಕೆಲಸ ಮಾಡ್ತಿದೆ ಅಂದರೆ ಒಳ್ಳೆ ಕೆಲಸನೇ ಮಾಡ್ತಾಯಿದೆ, ಇನ್ನು ಅಧರ್ಮದ ಕೆಲಸ ಮಾಡಬೇಕಾ ನಾವು?
ಹಾಗೆ ಧರ್ಮವನ್ನು ಅಫೀಮು ಅಂತ ಯಾರು ಹೇಳಕ್ಕೆ ಹೊರಟಿದ್ದಾರೆ ಅದೊಂದು ಬೇರೆ ಕಂಟೆಕ್ಸ್ಟಿನ ವಿಷಯ ಇದೆ. ಆ ಕಂಟೆಕ್ಸ್ಟಲ್ಲಿ ಭಾರತದಲ್ಲಿ ಧರ್ಮವನ್ನು ನಾವು ನೋಡೋದೇ ಇಲ್ಲ. ಅಫೀಮು ಅಂತ ಯಾವಾಗ ಆಗುತ್ತೆ ಅಂದರೆ, ನಿಂದೊಂದೇ ಕರೆಕ್ಟು, ಈ ಮಾರ್ಗ ಒಂದೇ ಸರಿ ಅಂತ ಯಾರು ಹೇಳ್ತಾರೋ ಅದನ್ನು ನಂಬ್ಕೊಂಡಾಗ ಮಾತ್ರ ಅಫೀಮ್ ಆಗುತ್ತೆ. ಧರ್ಮ ನಿಮ್ಮ ಅಪ್ಪ ಅಮ್ಮನ ಗೌರವಿಸುವುದು ಧರ್ಮ, ಗುರುಗಳನ್ನು ಗೌರವಿಸುವುದು ಧರ್ಮ, ರಸ್ತೆ ಎಡಬದಿಯಲ್ಲಿ ನಡೆಯುವುದು ಧರ್ಮ ಅಂದಾಗ ಧರ್ಮವನ್ನೇ ಕಲಿಸ್ಬೇಕು, ಅಧರ್ಮ ಕಲಿಸ್ಬೇಕು. ಅದಕ್ಕೆ ಈ ಅಫೀಮು ಅಂತ ಯಾರು ಹೇಳ್ತಿದ್ದಾರಲ್ಲ ಅವರೊಂದು ಬೇರೆ ಕಂಟೆಕ್ಸ್ಟಿನ ವಿಷಯ ವಿಚಾರ ಮಾಡ್ತಿದ್ದಾರೆ. ಅದು ಭಾರತಕ್ಕೆ ಅಥವಾ ಭಾರತೀಯ ಸಂಸ್ಕೃತಿಯ ಅನ್ವಯಕ್ಕೆ ಸರಿಯಾಗಲ್ಲ ಅದು.
ಸರಿ, ಇದೇ ಧರ್ಮದ ವ್ಯಾಖ್ಯಾನದ ಅಡಿಯಲ್ಲಿ ಬರೋ ಮತ್ತೊಂದು ಆರೋಪ ಅಂತಂದ್ರೆ, ಇದು ಕೇವಲ ಮುಸಲ್ಮಾನರನ್ನ ದ್ವೇಷಿಸುವ ಸಂಘಟನೆ. RSS ನಲ್ಲಿ ಒಬ್ಬ ಮುಸಲ್ಮಾನ ಬಂದು ಆತ ಕೂಡ ಸ್ವಯಂ ಸೇವಕ ಆಗ್ಲಿಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ಟಿದ್ದಾರಾ? RSS ಇರೋದೇ ಬೇಸಿಕಲಿ ಹಿಂದೂ ಮುಸ್ಲಿಂ ಅನ್ನೋ ಗಲಾಟೆಯನ್ನ ಸಮಾಜದಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ.
ಇನ್ನು ನಾವು ಹೇಳುವ ಕೆಲವ್ರಿಗೆ ಅದು ಕೂಡ ಅಪಾಯಕಾರಿಯಾಗಿ ಕಾಣುತ್ತೆ. ಅದೇನು ಅಂದರೆ, ಈ ಭಾರತದಲ್ಲಿ ಇರೋರೆಲ್ಲರೂ ಹಿಂದೂಗಳೇ ಅಂತ ಸಂಘ ಹೇಳ್ತಾ ಇದೆ. ಆದರೆ ಮುಸ್ಲಿಂ ಬರ್ಬೋದಾ ಅನ್ನೋ ಪ್ರಶ್ನೆನೇ ಇಲ್ಲ, ಅವನು ಹಿಂದೂನೇ ಅಂತ ಹೇಳ್ತಾ ಇದ್ದೀವಿ ನಾವು. ಹಾಗಾಗಿ ಇದ್ರ ಇನ್ಯಾರೋ ವಿರುದ್ಧದ ಸಂಘಟನೆ ಅಂತ ಭಾವಿಸುವುದಕ್ಕೆ ಯಾವ ಕಾರಣವೂ ಇಲ್ಲ. ಯಾರು ಬೇಕಾದರೂ ಶಾಖೆಗೆ ಬರ್ಬೋದು, ಸಾಕಷ್ಟು ಸಮಯ ಬಂದು ಕಲ್ತ್ರೆ ಅವನು ಮುಖ್ಯ ಶಿಕ್ಷಕವೂ ಆಗ್ಬೋದು, ಕಾರ್ಯಕರ್ತನೂ ಆಗಬಹುದು. ಮುಸಲ್ಮಾನರು ಕಾರ್ಯಕರ್ತರಾಗಿದ್ದೂ ಇದೆ. ಹಾಗಾಗಿ ಈ ಆರೋಪಕ್ಕೇನು ವಿಶೇಷ ಕಾರಣ ಇಲ್ಲ. ಮತ್ತು ಸಂಘದ ಭಾಷಣಗಳು, ಬೌದ್ಧಿಕಗಳು ಪಬ್ಲಿಕ್ ಡೊಮೈನಲ್ಲೇ ಇದೆ. ಎಲ್ಲ ಭಾಷಣಗಳು, ಈಗ ಸರ್ಸಂಘಚಾಲಕರ ಭಾಷಣ ಎಲ್ಲರೂ ಕೇಳೇ ಇರ್ತಾರೆ. ಮತ್ತು ಬೇರೆ ಬೇರೆ ಕಡೆ ವಿಜಯದಶಮಿ ಎಲ್ಲ ಕಡೆ ಉತ್ಸವ ಪಬ್ಲಿಕ್ಕಾಗೇ ಮಾತಾಡಿದ್ದಾರೆ. ಸಂಘದ ಬೌದ್ಧಿಕ ಪಬ್ಲಿಕ್ಕಾಗಿಯೇ ಇದೆ. ಹಾಗಾಗಿ ಈ ಆರೋಪನ ಸರಿಯಾಗಿ ನೋಡಿ, ಈ ಥರ ಇದೆ, ಈ ಕಾರಣಕ್ಕೆ ಇದು ವಿರುದ್ಧವಾಗಿದೆ ಅಂತ ಹೇಳಿದ್ರೆ ಆವಾಗ ಅದಕ್ಕೆ ಉತ್ತರ ಕೊಡೋಕ್ಕೆ ಸರಿಯಾಗುತ್ತೆ.
RSS ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ ಆಗ್ತಾ ಇದೆ, ಬಟ್ ಇದು ಸೋಷಲ್ ಆ್ಯಂಡ್ ಕಲ್ಚರಲ್ ಆರ್ಗನೈಸೇಷನ್ ಅಂತೇಳಿ ನಾವು ಪ್ರೂವ್ ಮಾಡಬೇಕಿದೆ ಜಿ. ಅದಕ್ಕೋಸ್ಕರ ನಿಮ್ಮಿಂದ ನನಗೆ ಉತ್ತರ ಬೇಕಿದೆ ಜಿ.
ನೋಡಿ, ಸಂಘ ವ್ಯಕ್ತಿಗಳ ಸಂಘಟನೆ. ವ್ಯಕ್ತಿ ಅವನು ಸಾಮಾಜಿಕವಾಗಿಯೂ ಇರ್ತಾನೆ, ಸಾಂಸ್ಕೃತಿಕವಾಗಿಯೂ ಇರ್ತಾನೆ, ರಾಜಕೀಯವಾಗಿಯೂ ಇರ್ತಾನೆ. ಒಬ್ಬನೇ ವ್ಯಕ್ತಿ ವೋಟ್ ಮಾಡೋಕ್ಕೂ ಹೋಗ್ತಾನೆ, ದೇವಸ್ಥಾನಕ್ಕೂ ಹೋಗ್ತಾನೆ, ಗಿಡ ನೆಡಕ್ಕೂ ಹೋಗ್ತಾನೆ. ಹಾಗೆ ಸ್ವಯಂ ಸೇವಕ ಅವನು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಸ್ವಯಂ ಸೇವಕ ಇಲ್ಲಿ ಹೋಗಬಾರ್ದು, ಅಲ್ಲಿ ಹೋಗಬೇಕು ಅನ್ನೋ ಸೂಚನೆ ಸಂಘ ಕೊಡಲ್ಲ. ಸಂಘ ಹೇಳೋದೇನು ಅಂದರೆ, ಸ್ವಯಂ ಸೇವಕ ದೇಶಹಿತಕ್ಕೆ ಕೆಲಸ ಮಾಡಬೇಕು ಅಂತಷ್ಟೇ ಹೇಳೋದು. ಬಂದವರಲ್ಲಿ BJPಯವ್ರು ಮಾತ್ರ ಇದ್ರಾ? BJPಯವ್ರು ಹೊರತುಪಡಿಸಿರ್ಲಿಲ್ವಾ?
ಅನ್ನುವ ನಾವು ಅದು ಆ ವಿಷಯಕ್ಕೆ ಸಂಘ ಹೋಗೋದೇ ಇಲ್ಲ. ಯಾರು ಬೇಕಾದರೂ ಬರಬೇಕು, ಬರಬಹುದು ಮತ್ತು ಬರೋ ಹಂಗೆ ಮಾಡೋದು ನಮ್ಮ ಕೆಲಸ. ಹಾಗಾಗಿ ಸಂಘ ನಾವು ಎಲ್ಲರನ್ನೂ ಭೇಟಿ ಮಾಡ್ತೀವಿ, ಎಲ್ಲರೂ ಕರಿತೀವಿ. ಆದರೆ ಇದು ವಾಲಂಟ್ರಿ ಆರ್ಗನೈಸೇಷನ್ ಆದ್ದರಿಂದ ಬರಬಹುದು, ಬರದೇ ಇರಬಹುದು. ಹಾಗೆ ಇಷ್ಟೊಂದು ವಿರುದ್ಧವಾಗಿ ಮಾತಾಡಿದಾಗ ಯಾವ ಪಕ್ಷದವ್ರು ಮಾತಾಡ್ತಿದ್ದಾರೋ ಆ ಪಕ್ಷದ ಕಾರ್ಯಕರ್ತರಿಗೂ ಸ್ವಲ್ಪ ಭಯನೇ ಆಗಿಬಿಡ್ಬೋದು. ಓ, ನಮ್ಮ ಹಿರಿಯರು, ನಮ್ಮ ಪಕ್ಷದ ಪ್ರಮುಖರು ಇಷ್ಟು ಮಾತಾಡ್ತಿದ್ದಾರೆ, ಹೋದರೆ ನಮ್ಮ ಸ್ಥಾನಮಾನ ಏನಾಗುತ್ತೋ ನಮ್ಮ ಪಾರ್ಟಿಲಿ ಅಂತ ಅವ್ರಿಗೆ ಗಾಬರಿ ಆಗ್ಬೋದು. ಆದರೆ ನಮ್ಗೆ ಆ ರೀತಿ ಯಾವ ಗಾಬರಿನೂ ಇಲ್ಲ. ಯಾರಾದರೂ ಬನ್ನಿ, ಪ್ರತಿಯೊಬ್ಬರು ಬನ್ನಿ, ಬಂದು ಸಂಘವನ್ನು ನೋಡಿ, ಸಂಘದಲ್ಲಿ ನಿಮ್ಗೇನು ಒಳ್ಳೇದು ಕಾಣುತ್ತೆ ಅದನ್ನು ಮಾಡಿ ಅನ್ನೋದೇ ನಮ್ಮ ವಿನಂತಿ.
RSS non political organisation ಅಂತ ನೀವು ಹೇಳ್ತೀರಿ, ಆದ್ರೆ ಪಕ್ಷದ ರಾಜಕೀಯದಲ್ಲಿರುವವರ ಆರೋಪ ಏನು ಅಂತಂದ್ರೆ ಬಿಜೆಪಿ ಅನ್ನೋ ಪೊಲಿಟಿಕಲ್ ಪಾರ್ಟಿಯ ರಿಮೋಟ್ ಕಂಟ್ರೋಲ್ ಇರೋದೇ RSSನ ನಾಗ್ಪುರದ ಕಚೇರಿಯಲ್ಲಿ ಅಂತ ಹೇಳಿ.
ಈಗ ನಾನು ಸಂಘದ ಪ್ರಚಾರಕನಾಗಿ ಓಡಾಡುವಾಗ ಜನ ಒಂದು ಅತಿರೇಕದ ಆರೋಪಗಳನ್ನು ಮಾಡ್ತಾ ಇರ್ತಾರೆ. ಒಬ್ಬರು ಹೇಳ್ತಾರೆ ಎಲ್ಲ ನೀವೇ ಕಂಟ್ರೋಲ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಏನ್ರಿ ಕಂಟ್ರೋಲ್ ಮಾಡ್ರಿ ಅಂತ ಹೇಳ್ತಾರೆ. ಸತ್ಯ ಏನು ಅಂದರೆ ನಾವು ಕಂಟ್ರೋಲು ಮಾಡಲ್ಲ, ಏನೂ ಇಲ್ಲ. ಎಲ್ಲ ಸಂಘಟನೆಗಳು ಅವೆಲ್ಲ ಅವರವರೇ ತಮ್ಮ ತಮ್ಮ ಸಂಘಟನೆ ನಡೆಸ್ಕೊಳ್ತಾರೆ. ಹಾಗಾಗಿ BJPಯನ್ನು ಕಂಟ್ರೋಲ್ ಮಾಡೋ ಕೆಲಸನೂ ನಮ್ಮದಲ್ಲ. ನಾಗಪುರದಿಂದ ಹೇಗೆ ನಡಿಬೇಕು ಅಂತ, ಶಾಖೆ ಹೇಗೆ ನಡಿಬೇಕು ಅನ್ನೋ ಸೂಚನೆ ಕೂಡ ನಾಗ್ಪುರದಲ್ಲಿ ಬರಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಸ್ವಯಂ ಸೇವಕರೇ ಸೇರಿ ನಮ್ಮೂರಲ್ಲಿ ಏನು ಕಾರ್ಯಕ್ರಮ ಮಾಡೋಣ ಅಂತ ಯೋಚನೆ ಮಾಡ್ತೀವಿ. ಈ ನಾಗ್ಪುರ್ ಕಂಟ್ರೋಲ್ಡ್ ಅನ್ನುವ ಆರೋಪ ಇದೆಯಲ್ಲ, ಅದು ಪಾಪ ಅವ್ರ ಕಲ್ಪನೆ ಆಗಿದೆ. ಆದರೆ ಸಂಘ ಒಂದು ರೀತಿಯಲ್ಲಿ ನೀವು ಯಾವುದನ್ನು ಅತ್ಯಂತ ಡೆಮಾಕ್ರೆಟಿಕ್ ಡಿಸೆಂಟ್ರಲೈಸ್ಡ್ ಆರ್ಗನೈಸೇಷನ್, ನೇರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೇಳ್ತಿದ್ದೀನಿ. ಉಳಿದ ಸಂಘಟನೆಗಳು ಯಾವಿದೆ? ಉದಾಹರಣೆಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿದೆ. ಆ ಎಲ್ಲ ಸಂಘಟನೆ ಸ್ವತಂತ್ರವಾದಂಥ ಸಂಘಟನೆಗಳು, ಅವ್ರವ್ರ ಸಂಘಟನೆಗಳು ಅವ್ರವ್ರು ನಡೆಸ್ತಾರೆ. ಇದಕ್ಕೆ ಎಲ್ಲಿಂದ ಯಾವುದೇ ಕೇಂದ್ರದಿಂದ ಸೂಚನೆ ಬರಲ್ಲ.
ಈ ರೀತಿ ಸಂಘ ತಾನು ಮಾಡ್ತಿರುವಂತಹ ಸಾಮಾಜಿಕ ಚಟುವಟಿಕೆಗಳನ್ನ ಸಮಾಜಕ್ಕೆ ತೋರಿಸೋದ್ರಲ್ಲಿ ಎಡವುತ್ತಾ ಇದೆಯಾ ಅಥವಾ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕಿದೆಯಾ ಸಂಘದ ಕಡೆಯಿಂದ ಅಂತ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಒಂದು ಪ್ರಶ್ನೆ.
ಸಂಘ ಮಾಡಿರೋ ಒಳ್ಳೆ ಕೆಲಸ ಸಮಾಜಕ್ಕೆ ಗೊತ್ತಿಲ್ವಾ? ಎಲ್ರಿಗೂ ಗೊತ್ತಿದೆ. ನಾನು ಯಾವ್ಯಾವ ಪಕ್ಷದವ್ರಿಗೆ ಮೈತಿದಾರೋ ಅವರೆಲ್ಲರೂ ನಮ್ಮ ಸುಮಾರು ಜನ ನಮ್ಗೆ ಗೊತ್ತಿರೋರೇ, ಅವರು ತುಂಬ ಸಂಘ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅನ್ನೋದು ಸುಳ್ಳು, ಎಲ್ರಿಗೂ ಗೊತ್ತಿದೆ. ಈಗ ಆದರೆ ಸಂಘ ಇನ್ನೂ ಹೇಳ್ಕೋಬೇಕಾ ಅನ್ನೋ ವಿಷಯಕ್ಕೆ ನನಗೆ ಹೇಳ್ಕೋಬಾರ್ದು ಅಂತ ಅನಿಸುತ್ತೆ. ಯಾಕೆಂದರೆ ಸ್ವಯಂ ಸೇವಕ ಮಾಡೋದು ಯಾಕೆ ಮಾಡ್ತಾ ಇದ್ದಾನೆ? ಭಾರತ್ ಮಾತೆ ನನ್ನ ತಾಯಿ ಅಂತೇಳಿ ಮಾಡ್ತಿರುವಾಗ ಯಾರಾದರೂ ಬಂದು ಓ ಇವತ್ತು ನಮ್ಮ ತಾಯಿಗೆ ತಲೆನೋವಿತ್ತು, ನಾನು ಅಮೃತಾಂಜನ ಹಚ್ಚಿದೆ ಅಂತ ಹೇಳಿ ಪೋಸ್ಟ್ ಮಾಡಿಕೊಂಡ್ರೆ ಅವನು ಒಳ್ಳೆ ಮಗನಾಗ್ತಾನ? ಸ್ವಯಂ ಸೇವಕ ಇದನ್ನು ಗೊತ್ತಾಗಲಾರದ ಹಾಗೆ ಮಾಡೋದೇ ಒಳ್ಳೆಯದು, ಹಾಗಿರೋದೇ ಒಳ್ಳೆಯದು. ಇನ್ನು ಸಮಾಜ ಒಳ್ಳೆತನ ಗುರ್ತಿಸೇ ಗುರ್ತಿಸತ್ತೆ ಮತ್ತು ಸಾಕಷ್ಟು ಗುರುತಿಸಿದೆ. ಹಾಗಾಗಿ ಸಂಘ ನನಗನ್ಸೋದು ಇನ್ನೂ ಹೆಚ್ಚು ಕೆಲಸನ ನಾವು ಮಾಡಬೇಕಾಗಿದೆ, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು, ಜನರ ಗಮನಕ್ಕೆ ಬರಬೇಕು ಅನ್ನೋಕ್ಕೋಸ್ಕರ ಅಲ್ಲ. ನಮ್ಮ ಕೆಲಸ ಸಂಘ ದೊಡ್ಡದಾಗಬೇಕು ಅನ್ನೋದು ಅಲ್ವೇ ಅಲ್ಲ, ಬದಲಾಗಿ ಭಾರತ ಶಕ್ತಿ ಬರಬೇಕು ಅನ್ನೋದೇ ನಮ್ಮ ಕೆಲಸ.
ಈ ಪ್ರಶ್ನೆ ಸ್ವಲ್ಪ ಸಂಕೋಚದಲ್ಲೇ ಕೇಳ್ತಿದ್ದೀನಿ, ಆದ್ರೆ ಹಾಫ್ ಚಡ್ಡಿಯಿಂದ ಫುಲ್ ಪ್ಯಾಂಟ್ ಆಗಿದ್ದು ಬಿಟ್ರೆ RSS ನ ಸಾಧನೆ ಏನೂ ಇಲ್ಲ ಅಂತ ಹೇಳಿ ನಮ್ಮ ರಾಜ್ಯದ ಒಬ್ಬ ಘನತೆವೆತ್ತ ಸಚಿವರು ಕೇಳಿದ ಪ್ರಶ್ನೆ ಇದು. RSS ನ ಸಾಧನೆಗಳೇನು ಅಂತ ಹೇಳಿ ಪಟ್ಟಿ ಕೇಳ್ತಿದ್ದಾರೆ ಜನ.
ಅಲ್ಲ, ಅವ್ರು ಕೇಳೋದು ಕರೆಕ್ಟ್ ಇದೆ, ಅವರು ಅದು ಅವ್ರ ತಿಳುವಳಿಕೆ ಎಷ್ಟಿದೆಯೋ ಅಷ್ಟು ಕೇಳ್ತಾರೆ ಅವರು. ಈಗ ಚಡ್ಡಿ ಇದ್ದಾಗ ಚಡ್ಡಿ ಹಾಕಿದೆ ಅಂತ ಕೇಳ್ತಿದ್ರು ಅಂತ ಅಂದ್ಕೊಳ್ಳೋಣ. ಈಗ ಪ್ಯಾಂಟ್ ಆಗಿದೆ ಅಂದರೆ ಪ್ಯಾಂಟ್ ಆಗಿದೆ ದೊಡ್ಡ ವಿಷಯ ಅಂತ ಹೇಳಿದ್ರು ಅಂತ, ಅದು ಅವ್ರ ಲೆವೆಲ್. ಅದು ಆ ಲೆವೆಲ್ಗೆ ನಾವು ಇಳಿಯೋದಕ್ಕಿಂತ, ಯಾಕೆಂದರೆ ತುಂಬ ಸರಿ ಈ ಚರ್ಚೆಗಳ ಗುಣಮಟ್ಟ ಯಾಕೆ ಹಳ್ಳ ಹಿಡಿಯುತ್ತೆ ಅಂದರೆ, ಆ ಕೇಳೋರು ತುಂಬ ಲೆವೆಲ್ ಕಮ್ಮಿ ಆಗಿಬಿಟ್ಟಾಗ ನಾವು ಆ ಲೆವೆಲ್ಗೆ ಉತ್ತರ ಕೊಡೋದಕ್ಕಿಂತ ಸಂಘದ ಗಣವೇಶ ಇದಿತ್ತೋ ಅದಿತ್ತೋ ಅದು ಬದಲಾಗ್ತಾ ಇದೆ, ಬದಲಾಗ್ಬೋದು, ಅದರಲ್ಲೇನು ದೊಡ್ಡ ವಿಷಯ ಏನಿಲ್ಲ. ಆದರೆ ಸಂಘದ ಸಾಧನೆ ಏನು ಅನ್ನೋದಕ್ಕೆ ಬೇಕಾಷ್ಟು ಪುಸ್ತಕಗಳೇ ಪಬ್ಲಿಷ್ ಮಾಡಿದ್ದೀವಿ, ಜನರಿಗೆ ಗೊತ್ತು ಇದೆ, ನಾವು ನಮ್ಮ ಕೆಲಸನೂ ಹೇಳಿದ್ವಿ ನಾವು.
ಈಗ ಎಲ್ಲರೂ ಆರೋಪ ಮಾಡ್ತಿರೋದು RSS ಅವರು ಭಾರತವನ್ನು ಹಿಂದೂ ರಾಷ್ಟ್ರವಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. RSS ಭಾರತವನ್ನು ಹಿಂದೂ ರಾಷ್ಟ್ರವಾಗಿ ಮಾಡುತ್ತೋ ಅಥವಾ ಹಿಂದೂ ರಾಷ್ಟ್ರವಾಗಿ ಉಳಿಸುತ್ತೋ?
ಅದಕ್ಕೆ ಮೊದಲನೇದಾಗಿ ಇಷ್ಟು ಕಮ್ಮಿ ಸಮಯದಲ್ಲಿ ಹೇಳೋದು ಕಷ್ಟ ಅಂತ ನಾನು ಪ್ರಾರಂಭದಲ್ಲೂ ಹೇಳಿದ್ದೆ. ಭಾರತ ಯಾವಾಗಲೂ ಹಿಂದೂ ರಾಷ್ಟ್ರವಾಗಿಯೇ ಇದೆ. ಹೊಸದಾಗಿ ಇದನ್ನು ಹಿಂದೂ ರಾಷ್ಟ್ರ ಮಾಡುವಂಥ ಉದ್ದೇಶ ನಮ್ಮದೇನಿಲ್ಲ. ಇಲ್ಲಿ ತುಂಬ ಜನಕ್ಕೆ ಪ್ರಾಬ್ಲಮ್ ಬರೋದೇನು ಅಂದರೆ, ಹಿಂದೂ ರಾಷ್ಟ್ರ is Hindu state ಅಂತ ಅನ್ಕೋತಾರೆ. ಈ ಸ್ಟೇಟ್ ಸೆಕ್ಯುಲರ್ ಸ್ಟೇಟಾಗೇ ಇರುತ್ತೆ, ಆದರೆ ಹಿಂದೂ ರಾಷ್ಟ್ರ ಈ ದೇಶದ ಕ್ಯಾರೆಕ್ಟರ್ ಇದು. ರಾಷ್ಟ್ರ ಅನ್ನೋದು ಸಂಸ್ಕೃತಿಗೆ ಸಂಬಂಧಪಟ್ಟಂಥ ವಿಷಯ. ಹಾಗಾಗಿ ಹೊಸದಾಗಿ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡೋ ಉದ್ದೇಶ ಸಂಘದ್ದೇನೂ ಇಲ್ಲ.
ಬಟ್ ಈ ಹಿಂದೂ ರಾಷ್ಟ್ರ ಅಂದ ತಕ್ಷಣ ಸಾಮಾನ್ಯವಾಗಿ ಕೆಲವರ ಕಲ್ಪನೆಯಲ್ಲಿ ಏನ್ ಬಂದ್ಬಿಡುತ್ತೆ ಅಂದ್ರೆ, ಈ ದೇಶದಿಂದ ಇರುವ ಎಲ್ಲಾ ಮುಸಲ್ಮಾನರನ್ನ ಹಾಗೆ ಹಿಂದೂಯೇತರ ಇತರೆ ಧರ್ಮೀಯರನ್ನ ಆಚೆ ಹಾಕ್ಬಿಡೋದು, ಇಲ್ಲಿ ಕೇವಲ ಹಿಂದೂಗಳಿಗೆ ಮಾತ್ರ ಅವಕಾಶ ಅಂದ್ರೆ ಇಂಥ ಸಂಕುಚಿತವಾದ ಆಲೋಚನೆ ಕೂಡ ಇದೆ. ಇದೇನಾ ಹಿಂದೂ ರಾಷ್ಟ್ರ ಅಂದ್ರೆ ಅಂತ?
ಅಲ್ಲ, ಹಿಂದೂ ಅಂದರೆ ಏನು ಅಂತ ಮೊದಲು ನೋಡ್ಕೋಬೇಕು. ಹಿಂದೂ ಅಂದರೆ ಮೂಲವಾಗಿ ನಾನು ಸುಮಾರು ಇದೇ ಎರಡೇ ವಿಷಯ ಹೇಳ್ತೀನಷ್ಟೆ. ಒಂದು, ಹಿಂದೂ ಅಂದರೆ ದೇವನೊಬ್ಬ ನಾಮ ಹಲವು ಅಂತ ನಂಬಬೇಕು, ಈ ಪ್ರಕೃತಿಯನ್ನು ತಾಯಿ ಅಂತ ನಂಬಿ ಅದನ್ನು ನಡ್ಕೊಳ್ಬೇಕು. ಇದಿರೋರೆಲ್ಲ ಹಿಂದೂಗಳೇ. ಹಾಗಾಗಿ ಹಿಂದೂ ದೇವನೊಬ್ಬ ನಾಮ ಹಲವು ಅಂತ ನಂಬದ ಮೇಲೆ ಇನ್ನೊಂದು ದೇವ್ರ ಪೂಜೆ ಮಾಡೋರನ್ನ ಓಡಿಸ್ಬೇಕು ಅಂತ ಹೆಂಗೆ ಅನ್ಕೊಳ್ಳೋಕೆ ಸಾಧ್ಯ ಇದೆ? ಬೇಸಿಕ್ ಹಿಂದೂ ಕ್ಯಾರೆಕ್ಟರ್ನಲ್ಲೇ ಎಲ್ಲರನ್ನೂ ಇಟ್ಕೊಳ್ಳೋದೇ ಆ ಹಿಂದೂ ಕ್ಯಾರೆಕ್ಟರ್ ಇದೆ. ಹಾಗಾಗಿ ಆ ಆರೋಪದಲ್ಲಿ ಆರೋಪ ಮಾಡೋರಿಗೂ ಹಿಂದೂ ಅನ್ನುವಂಥ ಕಲ್ಪನೆ ಅವ್ರಿಗೆ ಸ್ಪಷ್ಟ ಇಲ್ಲ. ಸಂಘ ಪ್ರಾರಂಭದಿಂದಲೂ ಹಿಂದೂ